ಮಹಿಳೆ ಅಂದ್ರೆ ಈ ಜಗತ್ತಿನ ಕಣ್ಣು ಮಹಿಳೆಯರನ್ನು ನಾವು ಎಲ್ಲಿ ಗೌರವಿಸುತ್ತೇವೋ ಅಲ್ಲಿ ದೇವರುಗಳು ನೆಲೆಸಿರುತ್ತಾರಂತೆ ಪುರಾಣಗಳಲ್ಲಿ ಹೇಳ್ತಾರೆ ನಾವು ಮಹಿಳೆಯರನ್ನು ಎಲ್ಲಿ ನಾವು ಗೌರವಿಸಿದವೋ ಅಂತ ಕಾರ್ಯಕ್ರಮವನ್ನು ಅಂತ ಸಭೆಗಳು ಯಾವುದೂ ಯಶಸ್ವಿ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲು ವಿಚಾರಿಸ್ತೇನೆ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನವನ್ನು ಕೊಡ್ತಾರೆ ಯಾಕಂದ್ರೆ ನಮ್ಮ ಭಾರತ ಕೂಡ ನಮ್ಮ ಭಾರತ ದೇಶ ಕೂಡ ಭಾರತ ಮಾತೆ ಅಂತ ಕರೀತಾರೆ ಹೆಣ್ಣು ಮಕ್ಕಳ ಹೆಸರೇ ನಾವು ಸಂಪತ್ತನ್ನು ಲಕ್ಷ್ಮಿಯನ್ನು ಪೂಜಿಸ್ತೀವಿ ವಿದ್ಯೆಯನ್ನು ಸರಸ್ವತಿಯಾಗಿ ಆರಾಧನೆ ಮಾಡ್ತೀವಿ ಅಷ್ಟಾಗಿ ನಾವು ಎಲ್ಲ ನದಿಗಳು ಕೂಡ ಹೆಣ್ಮಕ್ಳ ಮಕ್ಕಳ ಹೆಸರು ಇಟ್ಟಿರ್ತಾರೆ ನೋಡಿ ಗಂಗಾ ಯಮ ಸರಸ್ವತಿ ಹೀಗೆ ಎಲ್ಲಾ ರೀತಿಯ ನದಿಗಳು ಕೂಡ ಹೆಣ್ಮಕ್ಳಿಗೆ ಮಕ್ಕಳಿಗೆ ಹೆಸರನ್ನ ಇರ್ತಾರೆ ಅಂದ್ರೆ ಮೂರು ಕಾಲದಿಂದಲೂ ఎన్ను మళ్ళీ అల్పించినీవరాశి ఆ జీవరాశిలు కేచర భూచర జలచర అంటూ వర్గ వివరణ కేచర అందాశా హ పక్షి భూచర ಪ್ರಾಣಿಗಳು ಜಲಚರ ಅಂದ್ರೆ ನೀರಿನಲ್ಲಿ ಬದುಕುವ ಜೀವಿಗಳು ಈ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯರಿಗೆ ವಿಚಾರವಂತ ಮಾಡುವಂತ ಆಲೋಚನೆಗಳು ಮಾತನಾಡುವ ಆಲೋಚನೆಗಳು ಋತುಶಕ್ತಿ ಬಲವಂತ ಕೊಟ್ಟಿದ್ದಾನೆ ರಾಮಾಯಣ ಮಹಾಭಾರತ ಕಾಲದಿಂದಲೂ ಕೂಡ ಈಗಿನ ಹುಡುಗ ಮಹಿಳೆಯರಿಗೆ ಶೋಷಣೆಗೆ ಒಳಗಾಗಿ ಎಷ್ಟೋ ಸವಾಲುಗಳನ್ನು ಹೆಚ್ಚಿಸ್ತಾ ಇದ್ದಾರೆ ಮಹಿಳೆಯರು ಎಷ್ಟೋ ಕಷ್ಟಗಳನ್ನು ಅನುಭವಿಸಿ ನಾವು ನೋಡ್ತಾನೆ ಇದೀವಿ ಮಹಿಳೆಯರು ಯಾವ ರೀತಿ ಕಷ್ಟಗಳನ್ನು ಅನುಭವಿಸ್ತಾರಂತೆ ಉದಾಹರಣೆಗೆ ಅಲೆ ಕಾಲದಲ್ಲಿ ಸತಿಗಮನ ಪದ್ಧತಿ ಅಂತ ಹೊಂದಿತ್ತು ಯಾರಾದರೂ ಗಂಡ ಸತ್ತದೆ ಹೆಣ್ಣು ಮಕ್ಕಳನ್ನು ಜೀವಂತವಾಗಿದ್ದಾಗಲೇ ಸಾಯಿಸಿಬಿಡ್ತಿದ್ರು ಆ ಮೊನ್ನಲ್ಲಿ ಗಂಡನ ಕೂತಾದ ಹೆಂತಿರು ಕೂಡ ಬರ್ತಿದ್ದಾಗಲೇ ಮಾಡ್ತಿದ್ರು ಬೆಂಕಿಯಲ್ಲೂ ಕೂಡ ಅಷ್ಟೇ ಪಾಪ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ ಗಂಡ ಸತ್ತರೆ ಒಂದು ಅರ್ಥ ಬರುತ್ತೆ ಆವಾಗ ಅವ್ರನ್ನು ಬರ್ತಿದ್ದಾಗಲೇ ಚಿತ್ತ ಭಸ್ಮ ಮಾಡ್ತಿದ್ರು ಇಂಥ ಮೊದಲು ಮೂಢನಂಬಿಕೆ ಇತ್ತು ಈಗಲೂ ಕೂಡ ಬಾಗಲ ವಿವಾಹಗಳು ಹಂಗೆ ಮುಂದುವರಿತಾ ಇದೆ ಹದಿನೆಂಟು ವರ್ಷದ ಕೆಳಗಡೆ ಕೂಡ ಮಾಡ್ತಾರೆ ಅವರು ಈ ತರ ಹೆಣ್ಣು ಶೋಷಣೆ ಆಗುತ್ತಾ ಬಂದಿದೆ ಮದುವಿನಂಬಿಕೆಗಳು ಮೂಢನಂಬಿಕೆಗಳು ಕೂಡ ಇನ್ನೂ ಇದೆ ನಿಮಗೆ ಗೊತ್ತಿರುತ್ತೆ ಸಣ್ಣ ಮಕ್ಕಳು ದೊಡ್ಡವರ ಮನೆಗಳು ಸೇರ್ ಸೇರಿದವರು ಮನೆಗಳ ಆಚೆ ಇರೋರು ಇಂಥ ಬೇರೆ ಬೇರೆ ಕಡೆ ಮೋಡ ನಂಬಿಕೆಗಳು ಕೂಡ ಇದೆ ಇಂಥ ನಂಬಿಕೆಗಳು ಕೂಡ ಮಹಿಳೆ ಶೋಷಣೆಗೆ ಒಳಗಾಗ್ತಾ ಅಂದ್ರೆ ಈಗ ಜೈನ್ಸ್ಗೆ ನೀವು ಕೂಡಿ ಹತ್ತಿರ ಜೈಂಟ್ಸ್ ಜಾಸ್ತಿ ಕೊಡ್ತಾರೆ ಮಹಿಳೆಗೆ ಮಾತ್ರ ಕಮ್ಮಿ ಕೊಡ್ತಾರೆ ಈ ಲಿಂಗಭೇದ ಇರಬಾರ್ದು ಎಲ್ಲೋ ಗಂಡು ಎರಡೂ ಒಂದೇ ನೀವು ಯಾವುದೇ ಕೆಲಸ ಮಾಡಿದಾಗ ಮಹಿಳಾ ಎಷ್ಟು ಮುಕ್ ಮಂಡಿಸಲು ಕೂಡ ಪುರುಷರು ಕೂಡ ಅಷ್ಟೇ ಮುಖ್ಯ ಅದರಿಂದ ಆ ಲಿಂಗದೇ ತಾರೋತಮ್ಯಗಳು ಇರಬಾರ್ದು ಮಹಿಳೆ ಇದೇ ರೀತಿ ಶೋಷಣೆಗೆ ಒಳಗಾಗ್ತಾನೆ ಇದ್ದಾರೆ ಬೇರೆ ಕೆಲವು ದೇಶಗಳಲ್ಲಿ ವಸ್ತುವಾಗಿ ಮಹಿಳೆಯನ್ನು ಇಟ್ಕೊಂತಾರೆ ಪುರುಷರಿಗೆ ಸೇವೆ ಮಾಡುವಂತ ವಸ್ತುವಾಗಿ ಮಹಿಳೆಯನ್ನು ನೋಡ್ತಾರೆ ಅದರಿಂದ ಈ ತಾರತಮ್ಯವಾಗಿ ಮಹಿಳಾ ಮತ್ತು ಪುರುಷರು ಎರಡೂ ಒಂದೇ ಸಮ ಅಂತ ಬರಬೇಕು ಆದ್ರೆ ಅದರಿಂದ ಮಹಿಳಾ ಸಬಲೀಕರಣ ಆಗಬೇಕು ಪುರಾಣ ಗ್ರಂಥಗಳಲ್ಲಿ ಹೇಳ್ತಾರೆ ಹತ್ತು ಜನ ಆಚಾರ್ಯರಿಗೆ ಒಂದು ಉಪಾಧ್ಯಾಯರ ಸಮ ನೂರು ಜನ ಉಪಾಧ್ಯಾಯರಿಗೆ ಒಂದು ತಂದೆ ಸಮ ನೂರು ತಂದೆಯರಿಗೆ ಒಂದು ತಾಯಿ ಸಮ ಅಂತ ನೂರು ತಂದೆಯರಿಗೆ ಒಂದು ತಾಯಿ ಸಮ ಅಂದ್ರೆ ಆ ಹೆಣ್ಣು ಮಕ್ಕಳ ಕೂಡ ಎತ್ತಿ ಹಿಡಿದಿದ್ದಾರೆ ಅದಕ್ಕೆ ಹೆಣ್ಣು ಮಕ್ಕಳಿಗೆ ನಮ್ಮ ದೇಶದಲ್ಲಿ ವಿಶೇಷ ಗೌರವವನ್ನು ಕೊಡ್ತೀವಿ ಭಾರತದಲ್ಲಿ ಕರ್ನಾಟಕದ ಇತಿಹಾಸ ಪುಟಗಳನ್ನು ನೋಡಿದಾಗ ಬಸವನ್ನ ಕ್ರಾಂತಿಕಾರ ಚಳುವಳಿ ಮಾಡಿದಾಗ ಸಮಾಜ ಸುಧಾರಣೆಗಾಗಿ ಮಹಾದೇವಿ ಸ್ವತಂತ್ರ ಸಂಗ್ರಾಮದಲ್ಲಿ ಬ್ರಿಟಿಷರು ವಿರುದ್ಧ ಇತ್ತು ಭೂಮಿಯಲ್ಲಿ ಹೋರಾಡಿದ ರಾಣಿ ಲಕ್ಷ್ಮೀಬಾಯಿ ಮಗಳರ ಸೈನ್ಯರ ವಿರುದ್ಧ ಹೋರಾಡಿ ಛತ್ರಪತಿ ಶಿವಾಜಿ ಮಗಳಿಗೆ ಆಶ್ರಯ ನೀಡಿದ ಕಳತಿ ರಾಣಿ ಚನ್ನಮ್ಮ ಈಗ ಅನೇಕ ಮಹಿಳೆಯರು ಕೂಡ ನಮಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದರೆ ಮಹಿಳೆಯರು ಕೂಡ ಯಾವುದರಲ್ಲಿ ಕಮ್ಮಿ ಇಲ್ಲ ನಮ್ಮ ದೇಶವೇ ನಮ್ಮ ದೇಶ ಬಲಿಷ್ಠವಾಗಬೇಕಾದರೆ ಆರೋಗ್ಯಕರ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕಾದ್ರೆ ಫಸ್ಟು ಕುಟುಂಬ ಮುಖ್ಯ ನೀವು ಕುಟುಂಬ ಕಾಪಾಡಿಕೋಬೇಕಾದ್ರೆ ಆರ್ಥಿಕತೆ ಇರಬೇಕು ಶಿಕ್ಷಣ ಇರಬೇಕು ಈ ಆರ್ಥಿಕತೆ ಇರಬೇಕಂತಾನೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರೆ ನೀವು ಮೊದಲು ಆರ್ಥಿಕತೆಯಲ್ಲಿ ಸಬಲೀಕರಣವಾಗಬೇಕು ಅನ್ನುವ ಉದ್ದೇಶದಿಂದ ಈ ಐದು ಗ್ಯಾರಂಟಿಗಳನ್ನು ಮಾಡಿದ್ದಾರೆ ಈ ದೇಶ ಉನ್ನತ ಸ್ಥಾನಕ್ಕೆ ಹೋಗಬೇಕಾದ್ರೆ ಮಹಿಳೆಯರು ಎಷ್ಟು ಮುಖ್ಯವೋ ಪುರುಷರು ಅಷ್ಟೇ ಮುಖ್ಯ ಇಬ್ಬರು ಸರಿಸಮಾನವಾಗಿದ್ದರೆ ಮಾತ್ರ ಈ ದೇಶವನ್ನು ಬಲಿಷ್ಠ ರಾಷ್ಟ್ರವಾಗಿ ನಾವು ಕಾಪಾಡಕ್ಕೆ ಅವಕಾಶ ಇದೆ ರಾಜಕೀಯವಾಗಿ ಉದ್ಯಮಗಳಾಗಿ ಉನ್ನತ ಸ್ಥಾನಗಳಲ್ಲಿ ಮಹಿಳೆಯ ಕಮ್ಮಿ ಇದ್ದಾರೆ ಎಲ್ಲ ಚಾಮುಗಳಲ್ಲಿ ಉನ್ನತ ಜಾವಗಳಲ್ಲಿ ಮಹಿಳೆಯರು ತುಂಬಾ ಕಮ್ಮಿ ಈ ನಡುವೆ ಮಾತ್ರ ಬರ್ತಾ ಇದ್ದಾರೆ ನೀವು ಉನ್ನತ ಸ್ಥಾನಗಳಲ್ಲಿ ಬರಬೇಕಾದ್ರೆ ನಿಮ್ಮ ಮಕ್ಕಳನ್ನು ಫಸ್ಟ್ ಓದಿಸಬೇಕು ಮಕ್ಕಳನ್ನು ಓದಿಸಬೇಕು ನಿಮ್ಮ ಸ್ವಂತ ಕಾಲವೇ ಮೇಲೆ ನೀವು ನಿಂತ್ಕೋಬೇಕು ನೀವೇ ನಿರ್ಣಯಗಳನ್ನು ತಗೋಬೇಕು ನೀವು ಮುಂದೆ ಬರಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆ ನಿಮ್ಮ ನಿಮ್ಮ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ నేను బేడ్కొంతి ఈభ పరోక్ష ప్రత్యక్ష అనేక నిత సా పోలీసు ఇలాకెగి నమ్మ ఎలా లీడర్బోదు ఊటర్ వ్యవస్థ ఇంకా పెండలు ఆక్రవర్బు రాత్రి మళ్ళీ బాగుంది ನಿಂತು ಸಹಕಾರ ಮಾಡಿ ಎಲ್ಲ ಮುಖಂಡರು ನನಗೆ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಬೇಕಾದ್ರೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಅದರಿಂದ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ನಿಮಗೆಲ್ಲರಿಗೂ ವಂದಿಸುತ್ತಾ ನಮಸ್ಕಾರ ಮಾಡುತ್ತಾ ನಾನು ಮಾತುಗಳನ್ನು ಮುಗಿಸುತ್ತೇನೆ ಜೈ ಹಿಂದ್ ಜೈ ಧನ್ಯವಾದಗಳು